ಸರ್, ಈಗ 6 ತಿಂಗಳಲ್ಲಿ ಸುಮಾರು 27,000 ಜನ ನಿಯಮ ಉಲ್ಲಂಘನೆ ಮಾಡಿದ್ದಾರೆ ಅನ್ನುವಂಥದ್ದಿದೆ. ಅದು ಏನು ಸರ್, ಎಷ್ಟೆಷ್ಟು ಏನೇನು ಕ್ರಮಗಳು ತಗೊಂಡಿದ್ದೀರಾ?
ಸಿ, ಇವಾಗ ಎಲ್ಲರೂ ನಿಗಮ ಎಲ್ಲ ವಯಲೇಷನ್ಸ್ ಏನಿದೆ, ಅಫೆನ್ಸಸ್ ಏನಿದೆ, ಅದರಲ್ಲಿ ಒಂದು creating nuisance to the co passengers, that is the major ಇದರಲ್ಲಿ ಬರುತ್ತೆ. ಸೊ ಹಾಗಾಗಿ ನಾವು ನಮ್ಮ ಸಿಬ್ಬಂದಿ ಏನಿದ್ದಾರೆ, ಸುರಕ್ಷತಾ ಸಿಬ್ಬಂದಿಯವರು, ಅವರು ಅವರಿಗೆ ಬೆಳಗ್ಗೆ ಹೊತ್ತು ಪ್ಲ್ಯಾಟ್ಫಾರ್ಮ್ ಡ್ಯೂಟಿ ಇವೆಲ್ಲ ಆದಮೇಲೆ ಅವ್ರಿಗೂ ಕೂಡ ನಾವು ವಿತ್ ರೆಸ್ಪೆಕ್ಟ್ ಟು ಜನರಿಗೆ ಎಚ್ಚರಿಕೆ ಕೊಡುವಂಥ ಒಂದು ಕೆಲಸಗಳನ್ನು ನಾವು ಶುರು ಮಾಡಿಕೊಂಡಿದ್ದೀವಿ.
ಹ್ಮ್
ಅದರಲ್ಲಿ ಪ್ಲೇಯಿಂಗ್ ಆಫ್ ಲೌಡ್ ಮ್ಯೂಸಿಕ್ ಈ ಕೇಸ್ಗಳೇ ಸುಮಾರು ನಾವು 11,000 ಅಷ್ಟು ಕೇಸ್ ನೋಡಿದ್ದೀವಿ. ಅದಲ್ದಲ್ಲೇ ನಮಗೆ ಈ ಪ್ರಯಾರಿಟಿ ಸೀಟಿಗೆ ಏನಿದೆ, ಹೆಂಗಸರು, ಏನೋ ಪ್ರೆಗ್ನೆಂಟ್ ವುಮೆನ್ನು, ಇಲ್ಲ women with a child, senior citizens ಅಥವಾ ಪರ್ಸನ್ ವಿತ್ ಡಿಸೆಬಿಲಿಟೀಸ್, ಈ ಥರ ಅವ್ರಿಗೆ ಆ ಸೀಟ್ಗಳನ್ನ ಪ್ರಯಾರಿಟಿ ಸೀಟಿಂಗ್ ಅಂತ ಏನು ಇಟ್ಟಿರ್ತೀವಿ ಅದನ್ನು ಆಕ್ಯುಪೈ ಮಾಡ್ಕೊಂಡಿರ್ತಾರೆ.
ಹ್ಮ್
ಸೊ ನಮ್ಮ ಸುರಕ್ಷತಾ ಸಿಬ್ಬಂದಿಯವರು ಹೋದಾಗ ಈ ಥರ ಕೇಸ್ಗಳು ಕಂಡಾಗ ಬಂದಾಗ ಅವರು ಅವ್ರಿಗೆ ಒಂದು ಎಚ್ಚರಿಕೆ ಕೊಟ್ಟಿರ್ತಾರೆ.
ಓಕೆ.
ಇದು ಇವ್ರಿಗೋಸ್ಕರ ಅಂತ ನೀವು ಪ್ರಯಾರಿಟಿ ಸೀಟಿಗೆ ಇಟ್ಕೊಂಡಿದ್ದೀರ, ಅವರಿಗೆ ದಯವಿಟ್ಟು ಬಿಟ್ಕೊಡಿ ಅಂತ, ನೀವು you are violating the rules of the metro ಅನ್ನೋದಕ್ಕೆ. ಯಾಕಂದರೆ ಎಲ್ಲರೂ ಗೊತ್ತಿರ್ತದೆ ಅನ್ನೋದು ಭಾವನೆ ಇಲ್ಲ ಅದಕ್ಕೆ. ಹಾಗಾಗಿ ಅವ್ರಿಗೆಲ್ಲ ಗೊತ್ತು ಮಾಡೋದಕ್ಕೋಸ್ಕರನೇ ಇದನ್ನು ನಡೆಸ್ತಾ ಇದ್ದೀವಿ. ಪ್ಲಸ್ ನಾವು ಇದಕ್ಕೆ ಫೈನ್ ಹಾಕ್ತಾ ಇಲ್ಲ, ಬರೀ ವಾರ್ನಿಂಗ್ ಕೊಡ್ತಾ ಇದ್ದೀವಿ ಸದ್ಯದಲ್ಲಿ.
ಹ್ಮ್ ಹ್ಮ್ ಈ ಹಿಂದೆ ಫೈನ್ ಹಾಕ್ತಾ ಇದ್ರಿ ಅನ್ಸುತ್ತಲ್ವಾ ಸರ್?
ಅಲ್ಲ,
ಈಗ ಮೆಟ್ರೋ ಒಳಗೆ ನೀರ್ ಕುಡಿದ್ರು ಅಥವಾ ಸ್ನಾಕ್ಸ್ ತಿಂದ್ರು ಕೆಲವೊಂದು ಸಲ ಫೈನ್ಗಳು ಬೀಳ್ತಾ ಇದ್ವು.
ಇಲ್ಲ, ಫೈನ್ ಹೌದಮ್ಮ, ಈಟಬಲ್ಸ್ಗೂ ಕೂಡ ನಾವು ಮೊದಲು ಹಾಕಿದ್ದೀವಿ. ಮಧ್ಯದಲ್ಲಿ ಈ ಈ ಈ ಥರ ಘಟನೆಗಳು ಕಡಿಮೆ ಆಗಿತ್ತು. ಬಟ್ ಇವಾಗ ನಮಗೇನಾಗಿದೆ, ಈ ಘಟನೆ ಕಡಿಮೆ ಆಗಿದೆ ಅಂತ ನಾವು ಕೂಡ, ಯಾಕಂದರೆ ಜನರು ಮೊದಲು ಅವ್ರು ಬಂದು ಹೇಳಿದಾಗ ನಮಗೆ ಅದು ಗೊತ್ತಾಗ್ತಿತ್ತು, ಇಲ್ಲ ಅಂದರೆ ನಮ್ಮವ್ರು ಹೋಗಿ ನೋಡಿದಾಗ ಆ ಥರ ಬರ್ತಾ ಇತ್ತು. ಬಟ್ ಈ ಸಲ ಎಲ್ಲರಿಗೂ ನಾವು ಫೈನ್ ಮಾಡ್ಕೊಂಡು ಹೋದರೆ it will become too much of a punishment kind of a thing. But at least let us warn people.
hmm ಹ್ಮ್
ಯಾಕಂದರೆ ಒಂದೇ ಸಲ ನಾವು ಫೈನ್ ಅನ್ನೋದಕ್ಕೂ ಕರೆಕ್ಟಾಗಿ ಆಗೋದಿಲ್ಲ. ಸೊ ಹಾಗಾಗಿ ನಾವು ಜನರಿಗೆ ವಾರ್ನ್ ಮಾಡ್ತಾ ಇದ್ದೀವಿ. ಇದು ಎಷ್ಟು ದಿವಸ ಇತ್ತೆ, ಎಷ್ಟು ದಿವಸದಲ್ಲಿ ನಾವು ಇದನ್ನು ಕಡಿಮೆ ಮಾಡ್ಬೋದು ಅಂತ ಕೂಡ ನೋಡ್ತೀವಿ.
ಹ್ಮ್
ಅದಾದಮೇಲೆ ಜನರಿಗೂ ಕೂಡ ನಾವು ಎಚ್ಚರಿಕೆ ಕೊಡ್ತಾ ಇರ್ತೀವಿ, ನೀವು ಇದು ಮಾಡಬೇಡಿ, ಇದು ಇದಲ್ಲ ಅಂತಂದ್ಬಿಟ್ಟು.
ಹ್ಮ್
ಸೊ ಹಾಗಾಗಿ ನಾವು ಬರೀ ಸದ್ಯದಲ್ಲಿ ವಾರ್ನಿಂಗ್ ಪೀರಿಯಡಲ್ಲೇ ಇದ್ದೀವಿ ಈಗ.
ಹ್ಮ್
ಮುಂದಿನ ದಿನಗಳ ದಂಡ ಹಾಕುವಂತ ಸಾಧ್ಯತೆ ಇದೆಯಾ, ಹೇಗೆ?
ಅಕಸ್ಮಾತು ಇದ್ರ ಮೇಲೆ ಮೀರಿ ಜನರು ಮತ್ತೆ ಏನಾರ ಮಾಡ್ತೀವಿ ಅಂದಾಗ then we will take a decision to penalise them.
ಬೆಂಗಳೂರಿನ ಸಮಗ್ರ ಸುದ್ದಿಗಾಗಿ ನೋಡಿ KarnatakaTV Bengaluru.